ನೋಡಿ, ಅದು ಇವಾಗ ನನಗೆ ಮಾಹಿತಿ ಬಂದಿರೋದು.
ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ನಿಟ್ಟಲ್ಲಿ ಏನ?
ಏನೇ ಇದ್ರೂ ಕೂಡ ನಾವು ತನಿಖೆಗೆ ನಾನೇ ಆಗ್ರಹಿಸ್ತಾ ಇದ್ದೀನಿ. ಅದೇನಿದ್ರು ಕೂಡ ಸತ್ಯ ಹೊರಗೆ ಬರೋದಂತ ನಾವು ಮಾಡ್ತೀವಿ. ಅದು ಯಾರು ನಮ್ಮ ಬೆಂಬಲಿಗರು ಮಾಡಿರಲಿ, ಬೇರೆಯವ್ರು ಮಾಡಿರಲಿ, ಸಂಬಂಧಪಟ್ಟಂಥ ಇಲಾಖೆ ನಮ್ದು ಇರೋದ್ರಿಂದ ನಾವು ಅದರಲ್ಲಿ ಯಾವುದೂ ಮುಚ್ಚುಮರೆ ಮಾಡೋದಿಲ್ಲ ಅಥವಾ ಹಿಂಜರುಗೋದಿಲ್ಲ. ತಪ್ಪು ತಪ್ಪೇ, ಯಾರೇ ಮಾಡಿದರೂ ಕೂಡ. ಸೊ ಅದಕ್ಕೇನಿದ್ರು ಕೂಡ ನಾನೇ ಸ್ವತಃ ನಮ್ಮ ಡಿಪಾರ್ಟ್ಮೆಂಟಿಂದ ಕೂಡ ಎನ್ಕ್ವೈರಿ ಮಾಡಿಸ್ತೀನಿ. ಮತ್ತು ಅಗತ್ಯ ಇದ್ದಲ್ಲಿ ಗೃಹ ಸಚಿವರು ಕೂಡ ನಾನೇ ಮನವಿ ಮಾಡ್ಕೋತೀನಿ. ನನ್ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಈಗ. ಆದರೆ ಈಗ ಯಾರೋ ಹೇಳ್ತಾ ಇದ್ರು, ನಾನು ಫೋನ್ ಮಾಡಿ ಯಾವುದೋ ಒಂದು ಗಡೀಪಾರಿಗೆ ನ್ಯಾಯಾಧೀಶಕ್ಕೆ ಮಾತಾಡೋಕೆ ಮಾತಾಡಿದ್ದೀನಿ ಅಂತ ಏನೋ ಕೂಡ ಹೇಳ್ತಾ ಇದ್ರು. ಅದೆಲ್ಲ ಸಾಧ್ಯನಾ ನೀವೇ ಹೇಳಿ? ಜಡ್ಜ್ಗಳಿಗೆ ನಾವು ಮಾತಾಡೋದು ಮಾಡೋದು ಇಲ್ಲ. ಸೊ ಅದರಿಂದ ನಾ ಅವರು ಆಪ್ತರಿರ್ಬೋದು, ಕಾಂಗ್ರೆಸ್ಸಿನ ಬೆಂಬಲಿಗರಿರ್ಬೋದು, ಯಾರೇ ಇರ್ಬೋದು, ಕಾನೂನು ಎಲ್ಲರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ. ಸೊ ಅದೇನಿದ್ರು ಕೂಡ we will take action.